ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಗಮಕ್ಕೆ ಸಾಕ್ಷಿಯಾದ ಈದ್ ಮಿಲಾದ್ ಮೆರವಣಿಗೆ. ಕೋಮು ಸೌಹಾರ್ದತೆಗೆ ಹೆಸರಾಗಿರುವ ಮಾಗಡಿಯಲ್ಲಿ ಸಡಗರ ಸಂಭ್ರಮದ ಈದ್ ಮಿಲಾದ್ ಆಚರಣೆಯನ್ನ ಮಾಡಲಾಯಿತು. ಮಾಗಡಿ ಪಟ್ಟಣದ ನರಸಿಂಹ ವೃತ್ತ ಶ್ರೀ ಗಣೇಶ ದೇವಸ್ಥಾನದ ಮುಂಭಾಗ ಈದ್ ಮಿಲಾದ್ ಬೃಹತ್ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಸೋಮವಾರ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮ ಜಯಂತಿಯ ಅಂಗವಾಗಿ ಸಾವಿರಾರು ಮುಸ್ಲಿಂ ಬಾಂಧವರು ಕೈಯಲ್ಲಿ ರಾಷ್ಟ್ರಧ್ವಜ ಮತ್ತು ಹಸಿರು ಧ್ವಜವನ್ನು ಹಿಡಿದುಕೊಂಡು ಮೆರವಣಿಗೆ ಮೂಲಕ ಭಾಗವಹಿಸಿದರು. ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಸಂಘಟನೆಯಿಂದ ತಂಪು ಪಾನೀಯ ವಿತರಣೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಮುಸ್ಲಿಂ ಬಾಂಧವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ ಹಿಂದೂ ಮಹಾಗಣಪತಿ ಸಂಘಟನೆ ಕಾರ್ಯಕರ್ತರು ಈದ್ ಮಿಲಾದ್ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಬಳಿಕ ಸಿಹಿ ತಿಂಡಿ, ತಂಪು ಪಾನೀಯ ವಿತರಣೆ ಮಾಡುವ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆಯನ್ನ ಮೆರೆದರು. ಇನ್ನು ಭಾವೈಕ್ಯತೆಗೆ ಸಾಕ್ಷಿಯಾದ ಪೊಲೀಸ್ ಇಲಾಖೆ. ಇತ್ತೀಚೆಗೆ ರಾಜ್ಯದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮತೀಯ ಗಲಭೆಗಳು ನಡೀತಾ ಇದ್ದು ಜನರ ಅಶಾಂತಿಗೆ ಕಾರಣವಾಗಿದೆ. ಇದನ್ನು ಅರಿತ ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ ಅವರು, ಡಿವೈಎಸ್ಪಿ ಪ್ರವೀಣ್, ಪೊಲೀಸ್ ವೃತ್ತ ನಿರೀಕ್ಷಕರಾದ ಜಿವೈ ಗಿರಿರಾಜ್ ಅವರು ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಭೆ ನಡೆಸಿ ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಶಾಂತಿಯುತವಾಗಿ ನಡೆಯಬೇಕು ಅಂತ ಧರ್ಮದ ಜನರು ಹಬ್ಬಗಳನ್ನು ಸೌಹಾರ್ದತೆವಾಗಿ ಆಚರಿಸಿ ಜನರ ನೆಮ್ಮದಿಗೆ ಶ್ರಮಿಸುವ ಮೂಲಕ ಭಾವೈಕ್ಯತೆಗೆ ಕಾರಣರಾಗಬೇಕು ಅಂತ ಸಲಹೆ ನೀಡಿದರು. ಇದನ್ನ ಪರಿಪಾಲಿಸಿದ ಎರಡು ಧರ್ಮದ ಜನರು ಸೋಮವಾರ ಶಾಂತಿಯುತವಾಗಿ ಈದ್ ಮಿಲಾದ್ ಮೆರವಣಿಗೆ ನಡೆಯಲು ಪೊಲೀಸ್ ಇಲಾಖೆ ಕೈಗೊಂಡ ಕ್ರಮ ನಾಗರಿಕರ ಪ್ರಶಂಸೆಗೆ ಕಾರಣವಾಗಿದೆ. ತಾಲೂಕಿನ ನೆರೆಯ ನಾಗಮಂಗಲ ತಾಲೂಕಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಹಿಂದೂ ಮುಸ್ಲಿಂ ಬಾಂಧವರ ನಡುವೆ ಗಲಾಟೆ ನಡೆದು ಅಲ್ಲಿ ಅಶಾಂತಿಗೆ ಕಾರಣವಾಗಿದೆ. ಆದರೆ ಮಾಗಡಿಯಲ್ಲಿ ಸೋಮವಾರ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಶುಭಾಶಯ ವಿನಿಮಯ ಮಾಡಿಕೊಂಡಿದ್ದು ತಾಲೂಕಿನ ಶಾಂತಿಯ ಸಂಕೇತವಾಗಿದೆ. ಜೊತೆಗೆ ಇತರೆ ತಾಲೂಕಿಗೆ ಮಾಗಡಿ ಮಾದರಿಯಾಗಿದೆ. ಇದರ ಬಗ್ಗೆ ಹೆಗ್ಗಳಿಕೆ ಪೊಲೀಸ್ ಇಲಾಖೆಗೆ ಸಲ್ಲಬೇಕಾಗಿದೆ.
ಸುಮ್ಮನೆ ಅದಕ್ಕೆ ಸೇರ್ಕೊಂಡ್ಬಿಡ್ಲ ಅಲ್ಲಿ.
ಇದೆ ಇದರ ಇದರ ಇದರ.
ಇಲ್ಲ, ಮಾಡಿಲ್ಲ.
ಕರಿಕಣ್ಣು ಬಸ್ ಸ್ಟ್ಯಾಂಡ್ಗ. ಹಾಂ, ಹಾಂ, ಆಮೇಲೆ ಹೆಂಗಸರು ಒಂದ್ ತಲೆನೂ ಕಾಣ್ತಿಲ್ವಲ್ಲ.
ಮಸೀದಿ. ಬರೋದು.
ಎಷ್ಟೊಂದು ಜನ ಅವರಲ್ಲ ಗಂಡಸ್ರೆ ಸಾವಿರ ಮಾಡಿಲಿ. ಕಳ್ಳ ಅವನು, ಆ ಟೋಪಿ ಹಾಕೊಂಡವನಲ್ಲ ಪೊಲೀಸು, ಕಾಲ್ ಕೊಟ್ಟವನು ಅವನಿಗೆ. ರಜೆ ಕೊಟ್ಟಿಲ್ಲ, ಗಿಜೆ ಕೊಟ್ಟಿಲ್ಲ, ಏನಾಯ್ತು? ಎಲ್ಲ ನಮ್ಗೆ ಎಲ್ಲಿ ಕೊಟ್ಟವ್ರೆ? ನನಗೆ ಬೆಳಗ್ಗೆಯಿಂದ ರಜೆ ನಿಮಗೆ ಕಂಪ್ನಿ ಕೆಳಗೆ ಹೋಗಿ.
ಅಲ್ಲಿ
ಹಾ ಹೇಳಪ್ಪ.
ಜಗತ್ತಲ್ಲಿರುವ ಎಲ್ಲ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಾವು ಇವತ್ತು ಹೊಸ ಮಸೀದಿ ಮಸ್ಜಿದ್ ಆಜಂ ಜಶ್ನೆ ಈದ್ ಮಿಲಾದುನ್ ನಬಿ ಕಮಿಟಿ ವತಿಯಿಂದ ಇವತ್ತು ಜುಲೂಸೆ ಮೊಹಮ್ಮದಿ ಅನ್ನೋದು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಮಸೀದಿ ಕಮಿಟಿ ಸದಸ್ಯರಾಗಿರ್ಲಿ, ನಮ್ಮ ಪುರಸಭೆ ಸದಸ್ಯರಾಗಿರ್ಲಿ, ಮತ್ತೆ ಹಲವಾರು ಮುಖಂಡರು ಇಲ್ಲಿದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮ ಇಡೀ ಮುಸ್ಲಿಂ ಸಮುದಾಯದ ಜನರು ಕೂಡ ಇದರಲ್ಲಿ ಇದ್ದಾರೆ. ನಾವು ಇವತ್ತು ಶಾಂತಿಯುತ ಒಂದು ಜುಲೂಸನ್ನು, ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರವಾದಿ ಹುಟ್ಟಿದ ದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಿದ್ದೀವಿ. ಇದೇ ರೀತಿ ಎಲ್ರಿಗೂ ಕೂಡ ಇವತ್ತು ದಿನದ ಶುಭಾಶಯಗಳನ್ನು ಕೋರ್ತಾ ನಾವು ಇವತ್ತಿನ ಜುಲೂಸನ್ನು ನಾವು ಮುಂದುವರಿಸ್ತೀವಿ. ಧನ್ಯವಾದಗಳು.
ತ- ತಮ್ಮ ಹೆಸರು ತಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಮೊಯಿನ್.
ನಮ್ಮ ಪೈಗಂಬರ ಇವತ್ತು ಹುಟ್ಟಿದ ದಿನ ಇಡೀ ದೇಶದಲ್ಲೇ ಒಂದು ಹಬ್ಬ ಹಬ್ಬನೇ ಅನ್ಕೊಳ್ಳಿ. ಇವತ್ತು ನಮಗೆ ನಮ್ಮ ಪೈಗಂಬರ ಹುಟ್ಟಿದ ಹಬ್ಬ ಹಬ್ಬ ನಮ್ಮ ದೇ- ಇಡೀ ದೇಶದಲ್ಲಿ ಹಬ್ಬ. ಅದು ಭಾಳ ಸೈಲೆಂಟ್ ಆಗಿ ಭಾಳ ವಿಜೃಂಭಣೆಯಾಗಿ ನಾವು ಆ- ಆಚರಿಸ್ತಾ ಇದ್ದೀವಿ. ನಮಗೂ ಭಾಳ ಖುಷಿ ಆಗುತ್ತೆ. ಮತ್ತೆ ನಮ್ಮ ಮಸೀದಿ ಆಜಮ್ ಅವರು ಮತ್ತೆ ಜಾಮಿ ಮಸೀದಿ ಅವರು ಎಲ್ಲ ಸೇರಿ ಒಂದಾಗಿ ಮಾಡ್ತಾ ಇದ್ದೀವಿ.
ಈ ಶಾಂತಿಯುತ ಮೆರವಣಿಗೆ ಏನು ಇಟ್ಕೊಂಡಿದ್ರೆ ಎಲ್ಲೆಲ್ಲ ಸಿ
ಇಲ್ಲ, ನಮ್ಮ ಇಲ್ಲ ಮಸೀದಿ ಜಾಮಿ ಮಸೀದಿ ಮಸ್ಜಿದ್ ಆಜಮಿಂದ ಹೊರಟು ನಾವು ಮಸಿ ಮಸೀದಿ ಜಾಮಿ ಮಸ್ಜಿದ್ ಅವರು ಜಾಮಿ ಮಸೀದಿ ಅವರು ಹೋಗ್ತೀವಿ. ಜಾಮಿ ಮಸೀದಿ ಸೇರಿ ಮತ್ತೆ ಮ- ಹಳೆ ಮೈಸೂರು ಬರ್ತೀವಿ. ಅಲ್ಲಿಂದ ಕಲ್ಯಾಣಕ್ಕೆ ಬಂದು ಕಲ್ಯಾಣದಿಂದ ನಮ್ಮ ಏರಿಯಾಗೆ ಬರ್ತೀವಿ. ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ತೀವಿ.
ಇರಿ ಇರಿ, ಹಂಗೆ ಒಂದ್ ನಿಮಿಷ ಇರಿ.
ಬೋಲ ಬೋಲ. ಬಾತ್ ಕರೋ, ಬಾತ್ ಕರೋ.